ನಮಸ್ಕಾರ, ಮಂಜುನಾಥ್ ಜಿ ಕೆ ಸಂಪಾದಕರು. ಆ, ಇವತ್ತಿನ ಈ ವಿಶೇಷ ಚರ್ಚೆ ನಿಮ್ಮ ಮುಂದೆಗೆ ನಾನು ಬಂದಿದ್ದೀನಿ. ಬೇರೆ ಯಾವುದು ಚರ್ಚೆಗೂ ನಾವು ಮುಂದೆ ಹೋಗ್ತಾ ಇಲ್ಲ, ಆಮೇಲೆ ಮಾಡ್ತಾನೂ ಇಲ್ಲ. ಯಾಕಂದ್ರೆ ಒಂದು ಪ್ರತ್ಯೇಕವಾಗಿ ಆದೇಶ ಯಾವುದೇ ಇಲಾಖೆದಿಂದ ಬರ್ತಾ ಇಲ್ಲ, ಆಮೇಲೆ ಯಾರು ಕೂಡ ಮಾಡ್ತಾ ಇಲ್ಲ. ಆದ್ರೆ ಹೋರಾಟಗಳು ನಡೀತಾ ಇದೆ, ಸುಮಾರು ಹೋರಾಟಗಳು ನಡೀತಾ ಇದೆ. ಯಾವ ಮಟ್ಟದಲ್ಲಿ ಹೋರಾಟಗಳು ನಡೀತಾ ಇದೆ ಅಂದ್ರೆ, ಆ ನ್ಯಾಯ ಕೊಡ್ಬೇಕನ್ನೋ, ಆಮೇಲೆ ಮಾತಾಡಿರೋ ತಪ್ಪನ್ನೋ ಹೋರಾಟವನ್ನ ಸುಮಾರು ನಡೀತಾ ಇದೆ. ಈಗ ಹೋರಾಟ ಯಾವ ಮಟ್ಟದಲ್ಲಿ ಹೋಗ್ತಾ ಇದೆ ಅಂದ್ರೆ ಬೇರೆ ದಾರಿಯನ್ನೇ ಕೊಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೆ ಹೆಂಗ್ ಅನಿಸ್ತಿದೆ ಅನ್ನೋದು ಕಮೆಂಟ್ ಮಾಡಿ. ಆ ನಾನಿವತ್ತು ಆ ಪ್ರತಿಭಟನೆ ಹಮ್ಮಿಕೊಂಡಿದ್ರು ಬಾಗಲಕೋಟೆ ಡಿಸ್ಟಿಕ್ಕು ಜಮಖಂಡಿ ತಾಲೂಕಿನಲ್ಲಿ. ಸುಮಾರು ಮೊನ್ನೆ ನಾನು ಹೇಳ್ದಂಗೆನೆ ಆ ಏನ್ ಪತ್ರಿಕಾಗೋಷ್ಠಿ ಮಾಡಿದ್ರು, ಆ ಹೋರಾಟ ಇವತ್ತು ಆ ಬಹಳ ಒಂದು ಆ ಜನಕ್ಕೆ ಮುಟ್ಟುವಂಗೆ ಮತ್ತೆ ಇಡೀ ರಾಜ್ಯಕ್ಕೆ ಮುಟ್ಟುವಂಗೆ ಒಂದು ಆ ಹೋರಾಟ ಆಯಿತು. ಎಲ್ಲ ನಾಯಕರು, ಲೀಡರ್ಗಳು, ಎಲ್ಲ ದಲಿತ ಮುಖಂಡರು, ಎಲ್ಲ ಧರ್ಮದ ಮುಖಂಡರು ಸಾಮಾನ್ಯವಾಗಿ ಸೇರಿದ್ರು. ಅದೇ ಬಹಳ ಖುಷಿ ಪಡುವಂತ ವಿಚಾರ. ಆಮೇಲೆ ಎಲ್ಲದ್ರ ಬಗ್ಗೆನೂ ಎಲ್ಲ ರೀತಿಯಾಗಿ ಮಾತನಾಡಿದ್ರು. ಆದ್ರೆ ಒಂದು ನನ್ಗೆ ಅರ್ಥ ಆಗ್ತಿಲ್ಲ, ಇಲ್ಲಷ್ಟೇ ಅಲ್ಲ, ಬೇರೆ ಬೇರೆ ಕಡೆ ಎಲ್ಲ ಆ ಹೋಲಿಕೆ ಮಾಡಿ ಮಾತಾಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿನ, ಒಬ್ಬ ಹೆಣ್ಮಗಳನ್ನ ಇವತ್ತು ನಮಗೆಲ್ಲ ನರನಾಡಿಯಲ್ಲಿ ಆ, ಬದುಕುವಂತ ಅವಕಾಶ ಕೊಟ್ಟಿರುವಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಆ ಅವ್ರು ಮಾತಾಡಿದ್ದು ತಪ್ಪು. ಈಗ ಮಾತಾಡ್ತಾ ಮಾತಾಡ್ತಾ ಬೇರೆ ದಾರಿ ಹಿಡಿತಾ ಇದ್ದಾರಂತ ನಾನು ನಿಮ್ಗೆ ಅವಾಗ್ಲೇ ಹೇಳಿದೆ. ಏನ್ ಬೇರೆ ದಾರಿ ಹಿಡಿತಾ ಇದ್ದಾರೆ? ನಾನು ಬಾಬಾ ಸಾಹೇಬ್ ಅವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಆ ನಮ್ಮ ಆ ಮಂತ್ರಿ ಮಂಡಲದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥದ್ದು ಅಂದ್ರೆ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಇವತ್ತು ಒಬ್ರು ಆ ರಾಜಕೀಯ ಮುಖಂಡರು ಮತ್ತೆ ಊರಿನ ಹಿರಿಯರು ಮಾತನಾಡಿದ್ರು. ಜೊತೆಗೆ ಮಾಜಿ ಎಮ್ ಎಲ್ ಎರು, ಆಮೇಲೆ ಲೀಡರ್ಸು ಆ ಸುಮಾರೆಲ್ಲ ಮಾತಾಡಿದ್ರು. ನಂತರದಲ್ಲಿ ಬರುತ್ತೆ, ನಮ್ದಾದ್ಮೇಲೆ ನಮ್ಮ ಚರ್ಚೆ ಆದ್ಮೇಲೆ ಬರುತ್ತೆ, ನೀವು ನೋಡಿ ಏನ್ ಮಾತಾಡಿದ್ರು ಅಂತ. ಆದ್ರೆ ಆದ್ರೆ ಒಂದು ವಿಚಾರನ ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆ ಜಾಗದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಹುಟ್ಟಿದಾರನ್ನೋ ಕಾರಣಕ್ಕೆ, ಅಥವಾ ಅವರು ಆ ಅವ್ರ ಧರ್ಮದಲ್ಲಿ ಆ ಜಾತಿಯಲ್ಲೇನೆ ಹುಟ್ಟಿದಾರ ಅನ್ನೋ ಕಾರಣಕ್ಕೋ ಆ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರಿಗೆ ಹೋಲಿಕೆ ಮಾಡಿ ಮಾತಾಡ್ತಾ ಇದ್ದಾರೆ.
ಯಾಕಿದು ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರಿಗೆ ಯಾಕೆ ಹೋಲಿಕೆ ಮಾಡಿ ಮಾತಾಡ್ತಾ ಇದ್ದಾರೆ?
ನಮ್ಮ.
ಇರ್ಲಿ, ಒಳ್ಳೆ ಒಳ್ಳೆ ಕೆಲ್ಸಗಾರರು, ಒಳ್ಳೆ ಇದನ್ನ ಒಳ್ಳೆ ರಾಜಕಾರಣಿ ಆಗಿರ್ಬೋದು. ಆದ್ರೆ ಆ ಇವತ್ತು ಅವ್ರಿಗೆ ಹೋಲಿಕೆ ಮಾಡಿ ಮಾತಾಡ್ಬೇಡಿ ಅಂತ ನನ್ನ ಕಡೆಯಿಂದ, ಇದು ನಮ್ಮ ಮಾಧ್ಯಮದ ಕಡೆಯಿಂದ ಒಂದು ಕಳಕಳಿ. ಯಾಕೆ ಈ ಕಳಕಳಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಯಾರೇ ಒಬ್ರು ನಾವು ಆ ಈ ನಮ್ಗೆ ಸ್ವಾತಂತ್ರ್ಯ ಬಂದು ಸುಮಾರು ವರ್ಷಗಳಾದ್ರೂ ಕೂಡ ಆ ಹಿಂದಿರೋ ಹೋರಾಟ ಮಾಡಿದಂತ ರಾಜಕಾರಣಿಗಳು, ದೇಶ ಪ್ರೇಮಿಗಳು, ದೇಶಕ್ಕಾಗಿ ಹೋರಾಡದಂತ ಆ ಎಲ್ಲಾ ಫ್ರೀಡಮ್ ಫೈಟರ್ಸು ಯಾವುದೇ ಧರ್ಮಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ, ಕುರ್ಚಿಗೋಸ್ಕರ, ಯಾವುದೇ ಒಂದು ಪಕ್ಷಕ್ಕೋಸ್ಕರ ಅವರು ಹೋರಾಟ ಮಾಡಿರ್ಲಿಲ್ಲ. ಆದ್ರೆ ಆ, ಇಲ್ಲಿ ನೋಡ್ತಾ ಇದ್ದಂಗೆ ಗೊತ್ತಾಗುತ್ತೆ, ನಿಮ್ಗೆಲ್ಲ ಗೊತ್ತಾಗ್ತಾ ಇರುತ್ತೆ ಹೆಂಗೆ ಏನು ನಡೆದಿದೆ ಅಂತ ಹೇಳ್ಬಿಟ್ಟು. ನಾನು ಅದನ್ನ ನಿಮ್ಗೆ ಜಾಸ್ತಿ ಆ ಹೇಳಕ್ಕಾಗಲ್ಲ. ಯಾಕೆ ನಾನು ಆ ವಿಚಾರ ಹೇಳ್ತೀನಿ ಅಂದ್ರೆ, ನಾನು ಆ, ಲಕ್ಷ್ಮೀ ಹೆಬ್ಬಾಳ್ ಅವ್ರ ಕ ಅವ್ರ ಬಗ್ಗೆ ಆ, ನಾನು ತುಂಬಾ ಖುಷಿ ಪಡ್ತೀನಿ, ಆ, ಆಗತ್ತೆ. ಆದ್ರೆ ಅದನ್ನ ಬೇರೆ ರೀತಿಯಾಗಿ ಒಯ್ಬೇಡ್ರಿ, ಇನ್ನೊಬ್ಬರಿಗೆ ಹೋಲಿಕೆ ಮಾಡಿ ಮಾತಾಡ್ಬೇಡ್ರಿ. ಇವತ್ತು ಯಾವುದೇ ಒಂದು ಜಾತಿ, ಧರ್ಮ, ಭೇದ, ಪಂಥ ಇಲ್ಲದೆ ಅವರ ಜೀವನ ತ್ಯಾಗ ಮಾಡಿದಂತ ಇವತ್ತು ಆ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರ ಬಗ್ಗೆ ನೀವು ಹೋಲಿಕೆ ಮಾಡಿದಾಗ ಆ ಸ್ವಲ್ಪ ನಮ್ಗೆ ಆ ಬೇಜಾರ ಸಂಗತಿ ಆಯ್ತು ಅಷ್ಟೇ. ಆದ್ರೆ ಎಲ್ಲಾ ರೀತಿಯಾದಂತ ಎಲ್ಲಾರು ಕೂಡಿ ಮಾಡಿ ಆ ಬಂದು ಆ ಆ, ಬೇರೆ ರೀತಿಯಾದಂತ ಎಲ್ಲ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡ್ರು. ಜೊತೆಗೆ ಆ ಆ, ಬಿಸಿಲಲ್ಲಿನೂ ಕೂಡ ಅಂತ ಅಂತ ಕೆಟ್ಟ ಬಿಸಿಲಲ್ಲಿನೂ ಕೂಡ ಆ ಆ, ಹೆಣ್ಮಕ್ಳು ಪಾದಯಾತ್ರೆ ಅನ್ನೋ ತರಾನೇ ಇವತ್ತು ನಡ್ಕೊಂಡು ಬಂದು ಇವತ್ತು ಪ್ರತಿಭಟನೆಯಲ್ಲಿ ಹಮ್ಮಿಕೊಂಡು ಭಾರಿ ಒಂದು ಆ ಸಕ್ಸಸ್ ಆಯ್ತು ಪ- ಪ್ರತಿಭಟನೆ. ಯಾವುದೋ ಒಂದು ತೊಂದರೆ ಆಗ್ಲಾರ್ದೆ, ಯಾವುದೋ ಒಂದು ಹಾನಿಕಾರ ಆಗ್ಲಾರ್ದೆ ಆ, ಇವತ್ತು ಸನ್ಮಾನ್ಯ ಶ್ರೀ ಮಾಜಿ ಎಂ ಎಲ್ ಎ ಅವರು ಆನಂದ್ ನ್ಯಾಮಗೌಡ ಅವರ ನೇತೃತ್ವದಲ್ಲಿ ಸುಮಾರು ಮಾತಾಡಿದ್ರು. ಆಮೇಲೆ ಜೊತೆಗೆ ಆ ಬಾಬಾ ಸಾಹೇಬ್ ಅವರ ಬಗ್ಗೆನೂ ಕೂಡ ಆ ಯಾರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಕುತಂತ್ರ ಏನೇನು ಅಂತ ಸುಮಾರು ಮಾತಾಡಿದ್ರು. ರಾಜಕೀಯ ಅಂದ್ಮೇಲೆ ಸರ್ವೇ ಸಾಮಾನ್ಯ ಅವ್ರಿಗೆ ಇವ್ರಿಗೆ ಮಾತಾಡ್ದಿರುತ್ತೆ. ಆಮೇಲೆ ದಲಿತ ಮುಖಂಡರಾದಂಥವ್ರು ಸಿದ್ದು ಮಿಶಿ ಅವರು, ಆ ಮತ್ತೆ ಸಿಂಧೂರ್ ಅವರು, ಆ ಇನ್ನು ಹಲವಾರು, ಆಮೇಲೆ ರಾಜು ಮೇಲಿನಕೇರಿ ಅವರು ಸುಮಾರೆಲ್ಲ ಆ ಮಾತಾಡಿದ್ರು. ಎಲ್ಲ ಎಲ್ಲ ಅವ್ರವ್ರು ಅವ್ರವ್ರ ಅಭಿಪ್ರಾಯಗಳನ್ನ ಹಚ್ಕೊಂಡ್ರು. ಈ ಅಭಿಪ್ರಾಯಗಳಲ್ಲಿ ಏನೋ ಸ್ವಲ್ಪ ಇರುತ್ತೆ, ಇರ್ಬೇಕಾದ್ರೆ ಇನ್ ಮುಂದೆ ಮಾಡ್ಬೇಕಾದ್ರೆ ಸ್ವಲ್ಪ ನಮ್ಮ ಪ್ರಕಾರ ಹೋಲಿಕೆಯ ಮಾಡೋದು ತಪ್ಪು. ಹೋಲಿಕೆ ಮಾಡಿ ಮಾತಾಡ್ಬೇಡಿ. ವೈಯಕ್ತಿಕವಾಗಿ ಅವ್ರು ಏನೆಲ್ಲ ಕೆಲಸ ಮಾಡಿದಾರಲ್ಲ ಆ, ವರ್ಣನೆ ಮಾಡಿ ಹೇಳಿ. ಆದ್ರೆ ಇನ್ನೊಬ್ಬರಿಗೆ ಹೋಲಿಕೆ ಮಾಡಿ ಹೇಳುವಂತ ವ್ಯಕ್ತಿತ್ವ ಆ ಇನ್ನೂ ಆ ಆ ಹೋಲಿಕೆ ಆಗುವಂತ ವ್ಯಕ್ತಿತ್ವ ಅಲ್ಲ, ಅವರ ಹೆಸರು ಹೇಳುವಂತ ಯೋಗ್ಯತೆನೂ ಕೂಡ ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ ಅಂತ ಇದು ನನ್ನೊಂದು ಅಭಿಪ್ರಾಯ. ಯಾಕೆಂದ್ರೆ ಆ, ಪ್ರತಿಭಟನೆ ಜೊತೆಗೇನು ಒಬ್ಬ ಹೆಣ್ಮಕ್ಳಿಗೆ ಅಂದ್ರೆ ಇವತ್ತು ಆ.
ರಾಣಿ ಚೆನ್ನಮ್ಮ ಹೋಲಿಕೆ ಮಾಡೋದು ಅದು ಆ ಸರಿಯಲ್ಲ ಅನ್ನೋದು ಒಂದು ಅಭಿಪ್ರಾಯ ಅಷ್ಟೇ. ಆಮೇಲೆ ಹಲವಾರು ರಾಜ್ಯ ಕಡೆ ಎಲ್ಲ ಸುಮಾರು ಹಲವಾರು ಇನ್ನೂ ಪ್ರತಿಭಟನೆ ನಡೀತಾ ಇದ್ವು, ಅವ್ರ ವಿರುದ್ಧ ಇವ್ರ ವಿರುದ್ಧ ಪ್ರತಿಭಟನೆಗಳು ನಡೀತಾ ಇದೆ. ಆ ಮುಂದೆ ಇದು ಅದಕ್ಕೆ ಇನ್ನು ಮುಂದೆ ಆ ರಾಜಕೀಯ ತಿರುವ ಆ ಪಡೆದಿದೆ. ಆದ್ರೆ ಪಡೆದ ಮೇಲೆ ಏನೋ ಆಗಲ್ಲ, ಅದು ಸರ್ವೇ ಸಾಮಾನ್ಯವಾಗಿ ರಾಜಕೀಯ ತಿರುವು ಪಡೆದೇ ಪಡುತ್ತೆ. ಆದ್ರೆ ಹೋಲಿಕೆ ಮಾಡಿ ಆ ಮಾತಾಡ್ಬೇಡಿ, ಇಷ್ಟೇ ನನ್ನ ಕಡೆಯಿಂದ ನಾನು ನಿಮ್ಗೆ ಕೇಳ್ಕೊಳ್ಳೋದಿಷ್ಟೇ. ಮತ್ತೆ ಒಂದು ವಿಶೇಷವಾದ ಚರ್ಚೆ ಒಂದಿಗೆ ನಾವು ಬರ್ತೀವಿ. ಜೊತೆಗೆ ಸ್ನೇಹಿತರೆ, ನಾವು ನಿಮ್ಮ ಆಶೀರ್ವಾದ ಸಹಕಾರ ನಮ್ಗೆ ಇರಬೇಕು. ಯಾಕೆಂದ್ರೆ ಈ ತರ ಈ ತರ ವಿಚಾರಗಳನ್ನ ನಾವು ನೇರ ನೇರ ಹೇಳ್ತಿದ್ದಂಗ ಸುಮಾರೆಲ್ಲ ಬೇರೆ ಬೇರೆ ರೀತಿಯಾದಂತ ನಮ್ಮ ಕರೆಗಳು ಬರ್ತಾ ಇದಾವೆ. ಅದು ಮುಂದಿನ ದಿನ ನಾನು ನಿಮ್ ಜೊತೆ ಚರ್ಚೆ ಮಾಡ್ತೀನಿ, ಅದನ್ನ ನಾನು ಚರ್ಚೆ ಮಾಡಕ್ ಹೋಗಲ್ಲ. ಆದ್ರೆ ಖಂಡಿತವಾಗ್ಲೂ ಯಾಕೆ ಹಿಂಗ್ ಮಾತಾಡಿದಾರೆ, ಏನ್ ಮಾತಾಡಿದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ದಯವಿಟ್ಟು ಆ ಅದು ಆ ಸರಿಯಲ್ಲ ಅನ್ನೋದು ಆ ನಮ್ಮ ಅಭಿಪ್ರಾಯ ಅಂತ ಹೇಳಿ ಆ ವೀಕ್ಷಕರೇ, ಮತ್ತೊಂದು ವಿಶೇಷವಾದ ಚರ್ಚೆ ಒಂದಿಗೆ ಆ ನಾನ್ ನಿಮ್ಗೆ ಸಿಗ್ತೀನಿ. ಇವತ್ತೊಂದು ಸ್ವಲ್ಪ ಒಂದು ಐದು ನಿಮಿಷದ ಚರ್ಚೆ ಅಷ್ಟೇ. ಆ ಮುಂದಿನ ಬೇರೆ ವಿಚಾರ ಏನಾಗಿದೆ, ಮುಂದೆ ಏನಾಗುತ್ತೆ, ಬೆಳವಣಿಗೆ ಏನಾಗುತ್ತೆ ಅನ್ನೋದು. ಆದ್ರೆ ಮುಂದಿನ ವಿಚಾರ ಒಂದು ಸಣ್ಣ ಒಂದು ಕ್ಲೂ ಕೊಡ್ತೀನಿ, ಒಂದು ಕ್ರೀಡೆ ಬಗ್ಗೆ ಆ ನಾನ್ ನಿಮ್ ಜೊತೆ ಮುಂದಿನ ಚರ್ಚೆಗೆ ನಾನು ಬರ್ತೀನಿ. ಸೊ ಆ ಅಲ್ಲಿವರೆಗೂ ನೋಡ್ತಾ ಇರಿ ನಿಮ್ಮ ಸಂಪಾದಕ ಮಂಜುನಾಥ್ ಜಿಕೆ. ನಮಸ್ಕಾರ.
ನಗರ ಹಾಗೂ ಸಾಮಾಜಿಕ ಬ್ಲಾಕ್ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರಣ ಮೊನ್ನೆ ನಡೆದಂಥ ದೆಹಲಿಯ ಸಂಸತ್ ಭವನದಲ್ಲಿ ಸಂವಿಧಾನ ಬಗ್ಗೆ ಚರ್ಚೆ ಮಾಡುವಂಥ ಒಂದು ಸಂದರ್ಭದಲ್ಲಿ ದೇಶದ ಗೃಹ ಸಚಿವರು ಆದಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡಿರ್ತಕ್ಕಂಥದ್ದನ್ನ ನಾವು ಖಂಡಿಸಬೇಕು, ಖಂಡಿಸುವುದಕ್ಕೋಸ್ಕರ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆ ಕರ್ನಾಟಕದ ವಿಧಾನ ವಿಧಾನಸಭೆಯ ಕಲಾಪದಲ್ಲಿ ಏನು ಮೇಲ್ಮನೆಯ ಒಂದು ಕಲಾಪ ನಡೀತಾ ಇತ್ತು, ಆ ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಒಬ್ಬ ಹಿರಿಯ ಸದಸ್ಯ ಆಗಿರ್ತಕ್ಕಂಥ ಸಿ ಟಿ ರವಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಸಚಿವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಖಂಡಿಸುವಗೋಸ್ಕರ ಅಪಾರ ಸಂಖ್ಯೆಯಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಬಹಳ ಸ್ಪಷ್ಟವಾಗಿ ಎದ್ದು ಕಾಣಿಸ್ತದ, ಭಾರತೀಯ ಜನತಾ ಪಕ್ಷದವರು ಸಂವಿಧಾನದ ವಿರೋಧಿಗಳಾಗಿದ್ದಾರೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಕಾಣಿಸ್ತದೆ. ಮತ್ತು ಎರಡನೇದು, ಮಹಿಳೆಯರ ಬಗ್ಗೆ ಅವ್ರಿಗೆ ಒಂದಿಷ್ಟು ಕೂಡ ಗೌರವ ಅನ್ನುವಂಥದ್ದಿಲ್ಲ. ಮೇಲಿನ ಮೇಲೆ ಅವರಿಂದ ಮಹಿಳೆಯರ ಬಗ್ಗೆ ಆ ಅಗೌರವವಾಗಿ ನಡ್ಕೊಳ್ಳುವಂಥದ್ದು, ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡುವಂಥದ್ದಾಗ್ಲಿ, ಈ ರೀತಿ ಹಲವಾರು ಘಟನೆಗಳು ನಡೀತಾ ಇದಾವೆ. ಇದನ್ನೆಲ್ಲ ನೋಡಿದ್ರೆ ಭಾರತೀಯ ಜನತಾ ಪಕ್ಷದವರು ಕೇವಲ ಭಾಷಣಗೋಸ್ಕರ ಅಷ್ಟೇ ಅವರು ಒಂದು ಶಿಸ್ತಿನ ಪಕ್ಷ ಅಂತ ಹೇಳ್ಕೊತಾರ. ನಡವಳಿಕೆಯಲ್ಲಿ ಯಾವ ರೀತಿಯೂ ಶಿಸ್ತನ್ನು ನಾವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೀನಿ. ಈ ಒಂದು ಸಂದರ್ಭದಲ್ಲಿ ನಾನು ಆ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡ್ತೀನಿ, ಆದಷ್ಟು ಬೇಗ ಈ ಒಂದು ಹಗುರವಾಗಿ ಮಾತನಾಡಿರ್ತಕ್ಕಂಥ ಅಮಿತ್ ಶಾ ಅವರನ್ನು ತಮ್ಮ ಸಚಿವ ಸಂಪುಟದಿಂದ ಕೆಳಗಿಳಿಸಿ ಅವರ ಒಂದು ಲೋಕಸಭಾ ಸದಸ್ಯತ್ವವನ್ನು ರದ್ದು ಮಾಡುವಂಥ ಕೆಲಸವನ್ನು ಆದಷ್ಟು ಶೀಘ್ರ ಮಾಡಿ ಬಿಜೆಪಿ ಒಂದು ಶಿಸ್ತಿನ ಪಕ್ಷ ಅಂತ ತೋರಿಸ್ಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಅದರ ಜೊತೆ ಕರ್ನಾಟಕದಲ್ಲಿ ನಡೆದಂಥ ಘಟನೆ ಕೂಡ ಅತ್ಯಂತ ಒಂದು ಅವಮಾನಕರವಾದಂಥ ಘಟನೆ. ಸಿ ಟಿ ರವಿ ಅವರನ್ನು ಕೂಡ ವಿಧಾನ ಪರಿಷತ್ತಿನ ಸದಸ್ಯತ್ವವನ್ನು ರದ್ದು ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೇನೆ ಈ ಸಂದರ್ಭ.